ಬಾ ಬಾ, ನಡಿ ಒಳಗ್ ನಡಿ. ಬಲ್ಗಾಲ ಇಟ್ಟು ಒಳಗ್ ಬಾ. ತಂಗಿ, ಜಗಲಿ ಮ್ಯಾಲ ಹೋಗಿ ಕಾಲದ್ ಬಿಡ್ರಿ. ಹೋಗ್ ತಮ್ಮ ರಾಜು. ಅಂದಾಗ ನೀವು ಕಾಲ್ ಬಿಡ್ರಿ. ಕಾಲ್ ಬಿದ್ದು ರೆಸ್ಟ್ ಮಾಡ್ರಿ ಬೆಡ್ರೂಮ್ದಾಗ. ನಾ ಜರ ಸಂತಿ ತುಂಬ್ಕೊಂಡ್ ಬರ್ತೀನಿ.
ಇವ ಸಂತಿ ಈಗೇನ್ ಮಾಡ್ತಿ? ಒಮ್ಮೆ ಸಾಯಂಕಾಲ ತಂದ್ರ ಆಯ್ತು.
ಹಿಂಗತಿ? ಅದ ನಿಮ್ಮ ಅಣ್ಣ ಬೇರೆ ಹೊರಗ್ ಹೋಗ್ಯಾನ.
ಬರ್ತಾನ ಅವ ಬಂದಿಂದ ಸಾಯಂಕಾಲ ತರಕ್ ಬರು.
ಹಾ, ಆಯ್ತಾಯ್ತು, ಹೋಗ್ರಿ. ಜಗಲಿ ಮ್ಯಾಲ ಕಾಲ್ ಬಿಡ್ರಿ. ನನ್ ಗಂಡ್ರ ಹುಚ್ಚೆ ಹುಚ್ಚ ನೋಡು. ತಿರುಗಿ ನಮ್ಮ ಮೈದನ ಲಗ್ನ ಮಾಡ್ಕೊಂಡ್ ಬಂದ್ ಮನ್ಯಾಗ ಕೂತಾರ, ಇನ್ನ ಬರ್ಲಿಕ್ ತಯಾರಿಲ್ಲ. ಈಗ ಜರ ನನ್ನ ಮೈದಂದು ಲಗ್ನ ಆಗನ ಭಾರ ಇಳ್ದಂಗಾಯ್ತು. ಅಲ್ಲ, ನನ್ ಕಾಲ್ಗುಣರೇ ಚಲೋ ಅಲ್ಲಿಲ್ಲ, ಇನ್ನು ಬಂದಕಿ ಕಾಲ್ಗುಣರ್ಲೆ ಚಲೋ ಆದ್ರ ಗುಣ ಆಗ್ತದ. ನಮ್ಮ ಮೈದಂದ್ ಎಷ್ಟ್ ಸಾಲಿ ಕಲಸ್ದ, ಏನ್ ಮಾಡ್ದ, ಇನ್ನ ನೌಕರಿನೇ ಬರ್ಲಕ್ ತಯಾರಿಲ್ಲ. ನೋಡನ್, ಹಿಂದಿಲ್ ನಾಳೆ ಬರ್ತತ್ರಿ, ಹಾದಿ ಕಾಯಕತ್ತೀನಿ, ಏನಾಗ್ತದ.
ಅಲ್ರಿ, ನಮ್ ಮದುವೆಗೆ ನಿಮ್ಮ ಅಣ್ಣ ಯಾಕೆ ಬಂದಿಲ್ರಿ? ನಿಮ್ ವೈನಿ ಒಬ್ರ ಅದಾರು.
ಅವಟ ಹೊಲ್ದಾನ್ ತಗದ ಹಂಗ ಹಿಂಗ ತಿರುಗ್ತಾನ ಅವ. ಅವ್ನ್ ಬಾಳ ಬಿಜಿ ಇರ್ತಾನು. ಅದಕ್ಕ ಎಲ್ಲಾ ನಮ್ಮ ವೈನಿನ. ಗಂಡಸಂದ್ರು ಆಕಿನ, ಹೆಂಗಸಂದ್ರು ಆಕಿನ. ನಮ್ಗ ವೈನಿ ಅಂದ್ರನು ಆಕಿನ, ತಾಯಿ ಅಂದ್ರನು ಆಕಿನ. ಆಕಿನ ಚಂದಾಗಿ ನೋಡ್ಕೊತ ಹೋಗಿನಿ.
ಅಲ್ಲಡ್ರಿ, ನೀವೇನ್ ವಿಚಾರ ಮಾಡ್ಬೇಡ್ರಿ. ನಿಮ್ ಮನ್ಯಾನವ್ರ ನಮ್ ಮನ್ಯಾನವ್ರ ಇದ್ದಂಗ್ರಿ. ನಾ ಚಲೋತಂಗ ನೋಡ್ಕೊತ ಹೋಗ್ತೇನ್ರಿ.
ನೀ ಅಂತೂ ನನ್ ತಕ್ ಸಿಕ್ಕಿ ನಮ್ಮ ಮನೆಯವ್ರನ್ನು ಚಂದಾಗಿ ನೋಡ್ಕೊತಾನಂತಿ. ಆದ್ರ ನನ್ ತಕ್ಕೊಂಡ್ ನನ್ ಕೆಲಸ ಸಿಗೋಕಾಗೈತಿ. ಅದರಿಂದ ಬಾಳ ಇದು ಮಾಡ್ಲಾಕತ್ತಾನ. ಯಾಕಂದ್ರ ನಮ್ಮ ಅಣ್ಣ ನಮ್ಮ ವೈನಿ ನಾನ್ ಸಾಲಿ ಕಲ್ಸ್ಬೇಕಂತೇಳಿ ಬಾಳ ಇದು ಮಾಡ್ಯಾರ ಅವ್ರು. ಅವ್ರಟ್ಟ ತ್ರಾಸ್ ಪಟ್ಕೊಂಡವ್ರ ಯಾರು ಇಲ್ಲ. ಅದು ನನ್ಗೊಂದ್ ಜಾಬ್ ಆತಿಲ್ಲೋ, ನಾ ದೇವ್ರಲ್ಲಿ ಬೇಡ್ಕೊಂಡಿದ್ ನನಗೆ ಸಾರ್ಥಕ ಆದಂಗ ಆಯ್ತು.
ನೀವೇನ ವಿಚಾರ ಮಾಡ್ಬೇಡ್ರಿ, ನಿಮ್ ಕಷ್ಟಕ್ಕ ಫಲ ಸಿಗತೈತ್ರಿ. ನೀವ್ ಎಷ್ಟ್ ಕಷ್ಟ ಪಟ್ಟಿರ್ಲ್ಯಾ, ದೇವ್ರ ನಿಮಗ ಫಲ ಕೊಟ್ಟ ಕೊಡ್ತಾನ್ರಿ. ನಿಮ್ಗ್ ಯಾವ್ದೋ ಸಪೋರ್ಟ್ ಇದ್ರು ನಾ ನಿಮಗ್ ಹಿಂದ್ ಇರ್ತೇನ್ರಿ.
ನೀ ಇಟ್ಟು ಸಪೋರ್ಟ್ ಇದೆ ಅಂದ್ರ ನನ್ನ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗ್ತೈತಿ. ನೀ ಏನು ವಿಚಾರ ಮಾಡಬೇಡ, ನಾನು ಒಟ್ಟು ಹೊರಗೆ ಹೋಗಿ ಬರ್ತೇನೆ.
ಆಯ್ತ್ರಿ. ನನ್ ಗಂಡ ಸಣ್ಣಾಗಿರ್ತಂದ ಕಷ್ಟ ಪಡ್ಕೋತ ಬಂದಾನಂತ ಹೇಳಾತಾನ. ನೌಕರಿ ಹಿಡಿಬೇಕಂತನೂ ಆಸೆ ಐತಿ. ಯಾವ ನೌಕರಿ ಅಂತೂ ನನಗಂತೂ ಬಾಯ್ ಬಿಟ್ಟು ಹೇಳಿಲ್ಲ. ಆದ್ರ ದೇವ್ರ, ಅದನ್ನ ನೀನ ಅರ್ಥ ಮಾಡ್ಕೊಂಡ್ ಅವಂಗ ಯಾವ್ದ್ ಇಷ್ಟನೋ ಅದನ್ನ ಕೊಟ್ಬಿಡಪ್ಪ. ಅವಂಗ ಯಾವ್ದೋ ರೀತಿ ಯಾತ್ರಾಗೂ ಏನೂ ಕಡಿಮೆ ಮಾಡಕ್ ಹೋಗ್ಬೇಡ. ಅವನ್ ಕಷ್ಟಕ್ ಪ್ರತಿಫಲ ಸಿಗುವಂಗ್ ಮಾಡ. ನಿನ್ ಕೈ ಮುಗಿದ್ ಬೇಡ್ಕೋತನ್ನ.
ಹಲೋ,
ಹಲೋ.
ಯಾರ್ರಿ?
ರಾಜು ಅವ್ರು ಅದಾರ್ರಿ?
ರಾಜು ಅವ್ರ? ಹಾ ಅದಾರ್ರಿ, ನೀವ್ ಯಾರ್ರಿ?
ಹೌದು. ಅವ್ರ ಕೈಯಾಗ ಫೋನ್ ಕೊಡ್ರಿ ಒಂದ್ ಸ್ವಲ್ಪ.
ಹಾ ಸರಿ ರೀ, ಕೊಟ್ಟಾರ. ರಾಜು, ರಾಜು ಅಪ್ಪ, ಯಾರೋ ಫೋನ್ ಹಚ್ಚಾರ, ನಿನ್ ಕೈ ಕೊಡು ಅನ್ನಕತ್ತಾರ ಅವ್ರು.
ಯಾರು ನೀ?
ಯಾರು ನೋಡಪ್ಪ ನೀನು.
ಹಲೋ, ಹೇಳಿ ಸರ.
ಹಲೋ.
ಹಲೋ.
ರಾಜು ಅವರ?
ಹಾಂ ರೀ ಸರ್, ಹೇಳ್ರಿ.
ಇಮಿಡಿಯೇಟ್ಲಿ ಇವತ್ತು ಬಂದು ನೀವು ಜಾಯ್ನ್ ಆಗ್ಬೇಕು, ಆರ್ಮಿ ಸೆಲೆಕ್ಷನ್ ಐತಿ ನಿಮ್ದು.
ಹೌದು ಸರ್, ನಿಜ?
ಹೌದು ಹೌದು.
ಸರಿ ಸರ್, ಸರಿ.
ಅರ್ಜೆಂಟ್ ಬರ್ಬೇಕ್ರಿ.
ಹಾಂ ಸರ್. ಅನಿತಾ, ಏನ್ ಮಾಡಕತ್ತಿ?
ಹಾ, ಏನಿಲ್ರಿ, ಕೂತಿದ್ನ್ರಿ ಸುಮ್ಮ.
ಹೌದಾ?
ಹಾ, ಏನ್ರಿ ಇಟ್ಟು ಖುಷಿ ಅದಿರ್ಲ?
ಏನಿಲ್ಲ, ಖುಷಿ ಪಡುವಂತದ ಒಂದು ವಿಷಯ ಐತಿ. ನನಗ ದೇಶ ಸೇವೆ ಮಾಡುವ ಅವಕಾಶ ಸಿಕ್ಕೈತಿ.
ಅಂದ್ರ ರೀ?
ನನಗ ಆರ್ಮಿ ಒಳಗ್ ನೌಕರಿ ಸಿಕ್ಕದ.
ಹೌದ್ರಿ?
ಹ್ಮ್.
ನಾ ಹೇಳಿನಿಲ್ರಿ ನಿಮ್ ಕಷ್ಟಕ್ ಫಲ ಸಿಗ್ತೈತತ್ತಾರಿ.
ಅದೇ ನೀ ಹೇಳ್ದಂಗ ಆಯ್ತು. ಆದ್ರ ನಾ ಇವತ್ತಿಂದ ಇವತ್ತಲ್ಲೇ ಡ್ಯೂಟಿ ಜಾಯ್ನ್ ಆಗ್ಬೇಕು.
ಹೌದ್ರಿ?
ಹ್ಮ್.
ಅಲ್ರಿ, ಇವತ್ತರ ನಮ್ ಮದ್ವಿ ಆಗೇತ್ರಿ ನೋಡ್ರ, ನೀವು ಇವತ್ತ ಹೊಂಟಿರಿ.
ಇಲ್ಲ, ನಾ ಇವತ್ತಿಂದ ಇವತ್ತ ಹೋಗಬೇಕನ. ದೇಶ ಸೇವೆ ಮಾಡೋ ನನಗೆ ಅವಕಾಶ ಸಿಕ್ಕೈತಿ ಅಂದ್ರ ಅದನ್ನ ಕಳ್ಕೊಳಕ್ ನಾ ಇಷ್ಟಪಡಂಗಿಲ್ಲ. ನಾ ಹೋಗತ್ತೇನೆ ಈಗ.
ಅಲ್ರಿ, ನಿಮ್ಮನ್ ಬಿಟ್ಟಿರಾಕ ನನಗ್ ಆಗೋದಿಲ್ಲ. ಇನ್ನೊಂದ್ 2 ದಿನ ನಿಂತ್ ಹೋಗ್ಬೋದ್ರಲ್ಲ
ಇಲ್ಲ, ನನ್ ಕಳ್ಕೊಳಕ ಇಷ್ಟಪಡಂಗಿಲ್ಲ, ಹೋಗ್ತಾನ.
ರೀ. ಇನ್ನೊಂದ್ 2 ದಿನ ರೀ. ಈಗಿನ ಸುಖ ನೋಡ್ರ ಮುಂದ್ ನಮ್ ಜೀವನ ಸಾಗೋದಿಲ್ಲ. ಯಾಕಂದ್ರ ಜೀವನಕ್ಕ ಭಾಳ ಬೇಕ. ಈಗ ನನ್ ಗಂಡ ನೌಕರಿಗ್ ಹೊಂಟಾನ, ಹೋಗ್ಲಿ, ಅವಂಗ್ ನಾ ಸಪೋರ್ಟ್ ಇರ್ಬೇಕ. ಅವಂಗ್ ನಾನ ಸಪೋರ್ಟ್ ಮಾಡ್ಲಿಕ್ಕ ಅವ್ನ್ ತಗೊಂಡ್ ಮನ್ಯಾಗ ಕೂತ್ನಂದ್ರ ಮುಂದ ಮಕ್ಕಳ ಮರಿ ಎಲ್ಲಾ ಭಾಳ ಗೋಳ್ ಬರ್ತೈತಿ ಜೀವನ. ಅದು ಅಲ್ದ ದೇಶ ಸೇವೆ ಮಾಡೋದ ಭಾಳ ಪುಣ್ಯದ ಕೆಲಸ. ಅವ್ರಿಗ್ ನಾ ಸಪೋರ್ಟ್ ನಿಲ್ತಾನ. ನನ್ನ ಜೀವನ, ನನ್ನ ಸುಖ ಈ ಕ್ಷಣಕ್ಕ ನಾ ತ್ಯಾಗ ಮಾಡ್ಲೇಬೇಕ. ಅದು ಎಲ್ಲಿವರೆಗೆ ಅಂದ್ರ ನನ್ನ ಗಂಡ ಮರಳಿ ಬರುವವರೆಗೆ ನಾ ಕಾಯ್ತಿರ್ತಾನ ಅವನ್ ಹಾದಿ, ಯಾವತ್ತಿದ್ರು ಕಾಯ್ತಾನ. ಅದು ಅಲ್ದ ನಾ ಯಾರ್ ಹೆಂಡತಿ? ದೇಶ ಕಾಯೋ ಸೈನಿಕನ ಹೆಂಡತಿ. ಇರ್ಲಿ, ನನ್ನ ಗಂಡ ಬರುವವರೆಗೂ ನಾ ತಾಳ್ಮೆದಿಂದ ಇರ್ಬೇಕ. ಅವ್ರ ಹಾದಿ ಕಾಯ್ಕೋತ ಇರ್ತಾನ ನಾ.
ಇಷ್ಟು ದಿವ್ಸ ನಾವು ಕಷ್ಟಪಟ್ಟಿದ್ಕ ಈಗ ಒಂದ್ ಜರ ಸುಖ ಆದಂಗ ಆಯ್ತು ನೋಡಪ್ಪ. ಅಲ್ಲ, ಭಾಳ ಖುಷಿ ಆಯ್ತು.
ಅದ ವೈನಿ.
ಅಂದಾಗ ನಿನ್ ಹೆಂಡತಿ ಕಾಲ್ಗುಣ ಬಿ ಚಲೋ ಐತಿ ನೋಡು. ನಿನ್ನೆ ಲಗ್ನ ಮಾಡ್ಕೊಂಡ್ ಬಂದಿವಿ, ಇವತ್ತೇ ನೋಡು ಸಿಹಿ ಸುದ್ದಿ ಹಂಗ ಬಂದ್ಬಿಡ್ತ.
ಆದ್ರ ವೈನಿ, ಇವತ್ತಿಂದ ಇವತ್ತ ಹೋಗ್ಬೇಕನ, ಅಟ್ ಅರ್ಜೆಂಟ್ ಐತಿ. ಇವತ್ತ ಬಾ ಅಂತಂದಾರ ಅವ್ರು.
ಇವತ್ತೇ ಬಂದಾರ ಆತಮ್ಮ? ಅಲ್ಲ, ನಿನ್ನೆನೆ ಮದ್ವೆ ಮಾಡ್ಕೊಂಡ್ ಬಂದಿದ್ದೇವ್, ಇವತ್ತಂದ್ರ ಇನ್ನೊಂದ್ 4 ದಿವ್ಸ ಹೇಳ ಸರ್ಗ, 4 ದಿವ್ಸ ಬಿಟ್ಟು ಬರ್ತೀನಿ ಅಂತ ಹೇಳಪ್ಪ. ಯಾಕಂದ್ರ ಪಾಪ ನಿನ್ ಹೆಂಡತಿಗ್ ಬಿ ಒಂಥರ ಬೇಜಾರಾಗಲ್ಲೇನು, ಬಿಟ್ಟು ಹೋಗ್ತೀನಂತಿ. ಹಂಗ್ ಮಾಡಕ್ ಹೋಗ್ಬೇಡಪ್ಪ. ಫೋನ್ ಹಚ್ಚಿ ಹೇಳು, ಇನ್ನೊಂದ್ 4 ದಿವ್ಸ ಬರೋದಾಗಲ್ಲ ಸರ, ಒಂದ್ ವಾರ ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಡಪ್ಪ.
ಅಲ್ ವೈನಿ, ಹಂಗ ನಾ ವಾರ ಬಿಟ್ಟು ಬರ್ತನೋ ತಿಂಗಳು ಬಿಟ್ಟು ಬರ್ತನೋ ಅಂತ ಹೇಳಕ್ ಬರಂಗಿಲ್ಲ ವೈನಿ. ನೀವು ಎಷ್ಟು ಕಷ್ಟಪಟ್ಟಿರಿ ನನ್ನ ನೌಕರಿ ಸಂಬಂಧ, ಇವತ್ತು ಅದು ಪ್ರತಿಫಲ ಸಿಕ್ಕೈತಿ. ನಾ ಹೋಗಬೇಕು, ಬ್ಯಾಗ್ ರೆಡಿ ಮಾಡ್ಕೋತಾನ, ಹೋಗ್ತೇನೆ ವೈನಿ ನಾ.
ಹೌದು, ರಾಜು ಹೇಳೋದ್ ಒಂದ್ ಮಾತ ಖರೇನ ಐತಿ. ಅವನಿಗೋಸ್ಕರ ಎಷ್ಟ್ ಕಷ್ಟಪಟ್ಟಿನಿ ನಾನು. ಅಲ್ಲ, ಚಲೋನೇ ಬಿ ಆಗೈತಿ, ಆದ್ರ ಪಾಪ ಎರಡೇ ದಿವ್ಸಕ್ ಮದುವೆ ಆಗಿ ಆಕಿ ಏನ್ ಅನ್ಕೋತಾಳೋ ಏನ್ ಸುದ್ದಿ.
ಓಕೆ ಬಕ್ಕೆ ಬಂದಾಳ, ಬಂದಂಗ ಕಾಣ್ತಾಳ. ಏನ್ ಹೇಳಿದ್ರು ಕೇಳಂಗಿಲ್ಲ. ಬಾಳ ಅವಘಡ ನಾನು ಹೆಂಡತಿ. ಅವಘಡ ಅಂದ್ರೆ ಏನ್ ದೊಡ್ಡ ಅವಘಡ, ನಾನೇನ್ ಪೂರ ಹುಚ್ಚನ ಮಾಡಿಟ್ಟಾಳ. ದಾನು, ಏ ದಾನು.
ಬಂದ್ರಿ?
ಏ ಯಾಕ ಮೋತಿ ಹಿಂಗ್ಯಾಕ್ ಸಣ್ಣ ಮಾಡಿ, ಏನಾಗೈತಿ?
ಅಂತದ್ ಏನ್ ಆಗ್ಬೇಕ್ರಿ? ಅಲ್ರಿ, ಅಲ್ಲ ಅವತ್ತ ನೋಡಿದ್ರ ಖುಷಿ ಆಗೈತ್ರಿ, ಅವತ್ತ ನೋಡಿದ್ರ ಸ್ವಲ್ಪ ಕಷ್ಟ ಅನಸಾಗೈತ್ರಿ. ಏನಂದ್ರ ನಮ್ ರಾಜು ಅದಾನಲ್ರಿ, ಮಿಂಟ್ರಿದು ನೌಕರಿದು ಫೋನ್ ಬಂದೈತ್ರಿ.
ಹೌದಾ?
ಹ್ಞೂ ರೀ, ಭಾಳ ಖುಷಿ ಆಗೈತ್ರಿ.
ಯಪ್ಪ ದೇವ್ರ, ಇಂದ ನಾನು ಆಸೆ ಈಡೇರಿಸಿ ನೋಡ ದಾನು. ನಾನೇನೋ ದುಡ್ದಿದ್ದು ದೇವ್ರ ಇಂದ ತಕ್ಕ ಪ್ರತಿಫಲ ಕೊಟ್ಟಂಗಾತ. ನಮ್ ತಮ್ಮನ ಹೆಂಡತಿನ ಮದ್ವಿ ಮಾಡ್ಕೊಂಡ ಬಲಗಾಲಿಟ್ಟ ಹೊರಸಲ್ದಾಗ ಒಳಗ್ ಕರ್ಕೊಂಡ್ ಬಂದ್ರುಪ್ಲೇನ ನಮ್ ತಮ್ಮಗ ನೌಕರಿ ಬಂದೈತಿ ಅಂದ್ರ ಆಕಿದು ಕಾಲ್ಗುಣ ಭಾಳ ಚಲೋ ಐತಿ.
ಚಲೋ, ಹೌದೌದ್ರಿ, ಚಲೋ ಐತ್ರಿ, ನನ್ಗ ಖುಷಿ ಐತ್ರಿ. ಅದ್ರ ಇನ್ನೊಂದ್ ಏನೇನ್ ಗೊತ್ತೇನ್ರಿ, ಅವ್ರ ರಾಜು ಇವತ್ತೇ ಹೋಗ್ತೀನಿ ಅಂತ ಕೂತ್ಬಿಟ್ಟನ್ರಿ. ಅದೊಂದ್ ಭಾಳ ನಂಗ.
ಏನು?
ಹೌದ್ರಿ, ಇವತ್ತೇನ ಸರ್ ಫೋನ್ ಹಚ್ಚಿರಂತ್ರಿ. ಅದು ನನ್ ಮೊಬೈಲ್ಗೆ ಹಚ್ಚಿದ್ರಿ, ಇವತ್ ನಾನೇ ಕೊಟ್ಟಿದ್ದು. ಅವ್ರ ಇವತ್ತೇ ಬಾ ಅನ್ನತಾರತ್ತ, ಇನ್ನೊಂದ್ ವಾರ ಹೇಳ್ಕೊಪ್ಪ ಏನಾರ ಮಾಡ್ಯಂತ ಅನ್ನಕತ್ತೀನಿ, ಆದ್ರ ಕೇಳಲ್ಲಾಗ್ಯಾರ್ರಿ ಅವ್ರು. ನೀವ ನಿಮ್ ತಮ್ಮಗ್ ಹೇಳ್ರಿ ನೋಡ ಸ್ವಲ್ಪ.
ಇವತ್ತು ಹೋಗ್ತಾಂತ?
ಹಾ, ಇವತ್ತೇ ಹೋಗ್ತಾನಂತ್ರಿ.
ನಾ ವಿಚಾರ ಮಾಡ್ತಾನ ನೋಡ.
ವಿಚಾರ ನೋಡ್ರಿ, ಹೋತ್ರಲ್ರಿ ಹೋಗ್ಲಾಕ್ರಿ, ಮತ್ 8 ದಿವ್ಸ ಮ್ಯಾಲ ಬರ್ಲಾಕ. ಯಾಕಂದ್ರ ನಾವ್ ಕಷ್ಟ ಪಟ್ಟಿದಾರ, ಇಂದಿಲ್ಲ ನಾಳೆಗೆ ಅವ್ರ ಇಬ್ರಿಗೆ ಒಳ್ಳೇದೇ ಆಗ್ತದ್ರಿ ಅದ್ರದಿಂದ.
ತಾನು 8 ದಿನದಾಗದು ಬಿಡಂಗಿಲ್ಲ. ಅದು ದೇಶ ಕಾಯು ನೌಕರಿ ಐತಿಲ್ಲ, ಅವ್ರು 8 ದಿನದಾಗದು ಬಿಡಂಗಿಲ್ಲ.
ಹ್ಮ್.
ಟ್ರೈನಿಂಗ ಹಂಗ ಹಿಂಗ ಒಂದ್ ವರ್ಷ ಹೋದ್ರ ಹೋತ, 6 ತಿಂಗಳು ಹೋದ್ರ ಹೋತ, ದೇಶ ಸೇವೆ ಮಾಡುವಂತ ಅವಕಾಶ ನನ್ನ ತಮ್ಮಗ್ ಸಿಕ್ಕೈತಿ ಅಂದ್ರ ನಾವು ಅಡ್ಡ ಆಗ್ಬಾರ್ದ. ಆದ್ರೂ ಏನ್ ಮಾಡ್ಬೇಕು, ಅವ್ನ ಹೆಂಡತಿ ಸಂಬಂಧ ಯಾಕೊಲಕ್ ಒಂದ್ ವಾರ ಬಿಟ್ಟು ಹೋಗಪ್ಪ ಅಂತ ಹೇಳು ಒಂದ್ ಎಡ್ಡ ಮಾತು ನನ್ನ ಕಡೆ ಅದಾವ.
ನೋಡ್ರಿ, ನಾನು ಒಂದಿಟ ಹೇಳಿನ್ರಿ, ನಂಗ್ ತಿಳ್ದಟ್ ಹೇಳಿನ್ರಿ.
ಹ್ಮ್.
ನೀವು ಸ್ವಲ್ಪ ನಿಮ್ ಮಾತರ ಕೇಳ್ತಾರ ನೋಡ್ ಕೇಳ್ರಿ.
ಆಯ್ತು.
ಅಲ್ರಿ, ಲಗ್ನ ಮಾಡ್ಕೊಂಡ್ ಬಂದಿನಿ, ಸ್ವಲ್ಪ ಬರ್ಬೇಕಲ್ರಿ, ಹಿಂಗ್ಯಾಕ್ರಿ ನೀವ್ ಮಾಡೋದ?
ಏನ್ ಮಾಡುದ, ಹೊಲ್ದಾಗ ಕೆಲಸ ಬಾಳ.
ಇರ್ಲಾಕ್ ಬಿಡ್ರಿ, ಏನೂ ಆಗಿಲ್ಲ. ಪಾಪ ಅವ್ನ ಹೆಣತದ್ ಬಂದಾರ್ರಿ, ಸ್ವಲ್ಪ ಕೂತಾರ, ಮಾತಾಡ್ಸೋರಿ ಅವ್ರಿಗೆ.
ಹೋಗಿ ಮಾತಾಡ್ತಾನ.
ನಾ ಒಂದಿಟ್ಟು ಅಡಿಗೆ ಮಾಡ್ತೇನ್ರಿ ಇಲ್ಲಿ.
ಹಾ.
ಹಾ, ಹೋರಿ.
ಹಾ ಅನಿತಾ, ಎಲ್ಲಿ ಹೋಗಲಿಕ್ಕಿ? ಹೇಳಿ ಹೋಗ್ಬೇಕಂದ್ರ ಮ್ಯಾಲದ ಹೋಗ್ಯಾಳ.
ನನ್ನ ಗಂಡನ್ ಬಿಟ್ಟ ಇರಾಕ ನಂಗ್ ಮನಸ್ಸು ಆಗ್ವಾತ. ಅದು ಅಲ್ದ ಅವ್ರನ್ನ ಕಳ್ಸೋತಿವೆ ನಿರ್ವಾಣೂ ಇಲ್ಲ. ಅವ್ರ ಹೋಗಬೇಕನ್ನತಾರ. ಏನ್ ಮಾಡೋದ? ಆದ್ರೂನು ಗಟ್ಟಿ ಮನಸ್ ಮಾಡಿ ಕಳ್ಸಬೇಕ. ಅವ್ರ ಇಷ್ಟಪಟ್ಟಿದ ಕೆಲಸ ಅವ್ರ ಕೈಯಾಗ ಬಂದೈತಿ. ಅವ್ರಿಗೆ ಧೈರ್ಯ ತುಂಬಿ ನಾನ ಕಳ್ಸ್ಬೇಕ. ನಾನ ಹಿಂಗ ಅನ್ಕೋತ್ ಕೂತ್ರ ಕೆಲ್ಸ ಆಗುದಿಲ್ಲ ಇದು.
ಅದು ಅಲ್ದ ಸೈನಿಕರ ಈ ಗಡಿ ಕಾಯ್ಲಿಕ್ಕ ನಾವ ಸೇಫ್ ಆಗಿ ಭೂಮಿ ಮೇಲೆ ಇರಾಕು ಆಗುದಿಲ್ಲ. ಅವ್ರಿದ್ದಾಗ ನಾವ್ ಅದೀವ.
ಅನಿತಾ, ಯಾಕೆ ಸಾಪ್ ಮೂತಿ ಮಾಡ್ಕೊಂಡು ನಿಂತಿ?
ಯಾಕೋ ಮನ್ಸ ಸರಿ ಇಲ್ರಿ ನನ್, ನೀವ್ ಹೋಗ್ತಾನ ನಾನ.
ಮನದ ಸರಿ ಇಲ್ಲ ಅಂದ್ರೆ ಹೆಂಗ ಬಿಡ್ಲಾಕ್ ಬರ್ತೈತೆ ನನಗೆ? ಹೋಗಬೇಕನ.
ಆದ್ರೂ ಯಾಕೋ ಒಂಥರ ಅಂಜಿಕೆ ಬರಾಕತ್ರಿ.
ಏನ್ ಅನ್ಸ್ಲಾಕ್ ಹೋಗ್ಬೇಡ, ಏನಾಗಲ್ಲ. ನಡಿ, ಬ್ಯಾಗ್ ರೆಡಿ ಬಾ ಮಾಡಿ.
ತಮ್ಮ ರಾಜು,
ಹಾಣ.
ಏನ ಹಿಂಗ್ ಕೂತಿರಲ್ಲ?
ಏನ್ ಕುಂತಿದ್ದೇವಣ ಸುಮ್ಮನೆ.
ನಿಮ್ ಮೊಯ್ನಿ ಹೇಳಿದ್ರು ಆರ್ಮಿ ಒಳಗ ನೌಕರಿ ಬಂದೈತತ್ಲ?
ಹಾ. ಹ್ಮ್, ಅದ ಬಂದೈತಣ್ಣ.
ನೋಡವ್ವ, ನಿನ್ ಗಂಡಗ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡ್ಕಿಸಿಂದ ಕಳ್ಸುವ, ಬ್ಯಾಗ್ ಅದು ರೆಡಿ ಮಾಡಿ.
ಆಯ್ತ್ರಿ.
ಹಾ, ಖುಷಿ ಖುಷಿ ಹೋಗಿ ಬಾರಪ್ಪ.
ಆಯ್ತಣ್ಣ.
ಆದ್ರೂ ಒಂದ್ 4 ದಿನ ಬಿಟ್ಟು ಹೋಗ್ಲಾಕ ನಡೆಯಂಗಿಲ್ಲ
ನಡೆಯಂಗಿಲ್ಲಣ್ಣ, ನಡೆಯಂಗಿಲ್ಲಣ್ಣ, ಎಂದು ಹೋಗಬೇಕಣ್ಣ.
ನಾನು ಅದ್ನೇ ಹೇಳತೇನ್ರಿ, ಮದ್ವೆ ಆಗಿ ಇವತ್ತ ಬಂದೈತ್ರಿ, ಮತ್ತ ಇವತ್ತ ಹೊಂಟಿದಾರ್ರಿ.
ನೋಡು ತಮ್ಮ, ಒಂದ್ 4 ದಿನ ಟೈಮ್ ಸಿಗ್ತೈತೆ ನೋಡು.
ಇಲ್ಲಣ್ಣ, ಬರಂಗಿಲ್ಲ, ಹಂಗ ಬಿಡಾಕ ಬರಂಗಿಲ್ಲ, ಹೋಗಬೇಕಣ್ಣ. ಇವತ್ತು ಎಷ್ಟೊತ್ತಿದ್ರು ಹೋಗಬೇಕು.
ಇರ್ಲಪ್ಪ, ನೀ ದೇಶ ಕಾಯುವಂತ ಅವಕಾಶ ನಿನಗ್ ಸಿಕ್ಕೈತಿ. ಈ ಭೂಮಿಗೆ ರೈತನು ಅಂತ ಬೆನ್ನೆಲುಬು ನಾ ರೈತಾಗಿ ದುಡಿತೀನಿ, ನೀ ದೇಶ ಸಲಾಗಿ ದುಡಿತಪ್ಪ.
ಆಯ್ತಣ್ಣ.
ಹಾ,
ಹ್ಮ್, ನೀನ್ ಚಿಂತೆ ಮಾಡಬೇಡಣ್ಣ, ಹೋಗಿ ಬರ್ತಾನ.
ಹೋಗಿ ಬಾ. ಆಯ್ತಾಯ್ತು, ಹೋಗಿ ಬಾ.
ಹ್ಮ್, ಆಯ್ತು.
ನಾ ಹೊಲ ಕಡೆ ಹೋಗಿ ಬರ್ತೀನಿ. ಹಾ,
ಹ್ಮ್, ನಡಿಯ, ಬ್ಯಾಗ್ ರೆಡಿ ಮಾಡು.
ಆಯ್ತ್ರಿ, ಇಲ್ಲೇ.
ಹ್ಮ್. ವೈನಿ, ನಾ ಹೋಗಿ ಬರ್ತೀನಿ.
ರೆಡಿ ಇದಪ್ಪ?
ಹ್ಮ್, ರೆಡಿ ಆಯ್ತು.
ಸರಿ ಆಯ್ತು. ನಡಿ.
ವೈನಿ, ನಡ್ರಿ, ನಾ ಹೋಗಿ ಬರ್ತೀನಿ.
ಹಾ, ಆಯ್ತು ಹೋಗು.
ಅನಿತಾ, ನಡಿ.
ಆಯ್ತು, ಈ ಕಡೆ ಏನು ಚಿಂತೆ ಮಾಡ್ಬೇಡಪ್ಪ. ಈಕೇನ್ ಚಲೋ ನೋಡ್ಕೋತೇನ. ಊಟ ಟೈಮ್ ಟೈಮಿಗೆ ಊಟ ಮಾಡು.
ಹ್ಮ್.
ಹ್ಮ್, ಚಲೋ ಆರೋಗ್ಯ ಚಲೋ ನೋಡ್ಕೊರ.
ಆಯ್ತು.
ಹಾ, ಆಯ್ತು ಹೋಗು.
ಅನಿತಾ, ನೀನು ಅವ್ರಿಗೇನು ಇದು ಮಾಡಕ್ ಹೋಗ್ಬೇಡ. ಹ್ಮ್, ಬರ್ಲಿ, ಬರ್ತೀನಿ.
ಟೈಮ್ ಟು ಟೈಮ್ ಫೋನ್ ಹಸ್ತ ಬರ್ರಿ.
ಹ್ಮ್, ಹಚ್ತೀನಿ.
ಒಂದಿಟ ಅಡಿಗೆ ಮಾಡ್ತೀನವ, ನೀ ರೂಮ್ನಾಗ ಹೋಗಿ ರೆಸ್ಟ್ ಮಾಡ. ಹೋಗ್ ಕುಂದ್ರ ಬೇಡ, ಹೋಗ್, ಮತ್ ತೀರಾ ಸುಸ್ತಾಗ್ತದ.
ನಮ್ ತಮ್ಮ ಹೋಗಿ 6 ತಿಂಗಳಾಯ್ತು ಇವತ್ತಿಗೆ. ವಾಪಸ್ ಬರ್ತಾನ ಕಿಸಿಂದ ಫೋನು ಹಚ್ಚಿದ್ದ.
ಯಾವಾಗ ಬರ್ತಾನೋ ಅವಂದ ದಾರಿ ಕಾಯ್ಕೋತ ಕೂತನ್. ಅದ್ರಾಗ ನಮ್ಮ ತಮ್ಮ ಒಬ್ಬ ಸೈನಿಕ, ಈ ದೇಶ ಕಾಯುವಂತ ಸೈನಿಕದಾನ. ಅವ ಇವತ್ತ ಮನಿಗೆ ಬರಾಕತ್ತಾನಂದ್ರ ಎಷ್ಟು ಖುಷಿಲಿ ಇರಬಾರ್ದು ನಾನು. ನಮ್ಮ ತಮ್ಮ ದೇಶ ಕಾಯುವ ಸೈನಿಕ, ನಾನು ಈ ದೇಶದ ಬೆನ್ನೆಲುಬು ರೈತ. ನಾವಿಬ್ರು ಒಂದ ಮನ್ಯಾಗ ಅದೀವಿ ಅಂದ ಬಳಕ ಇದಕ್ಕಿಂತ ಹೆಚ್ಚಿಂದ ಯಾವುದೂ ಬೇಕಾಗಿಲ್ಲ, ಇದಕ್ಕಿಂತ ಹೆಚ್ಚಿಂದ ಯಾವುದೂ ಬೇಕಾಗಿಲ್ಲ.
ನಮ್ಮ ಅಣ್ಣ, ನಮ್ಮ ವೈನಿ, ನನ್ನ ಹೆಂಡತಿ ನನ್ನ ದಾರಿ ಕಾಯ್ತಿರ್ತಾರೆ. ಎಷ್ಟು ಖುಷಿ ಆಗ್ತಿರ್ಬೇಕು ನಾ ಹೋಗಂಟ್ಲಿ ಅವ್ರಿಗೆ. ಅಣ್ಣ.
ಯಪ್ಪ, ಇದು ಕನಸೋ ಏನ್ ನನಸೋ? ತಮ್ಮ ಆರಾಮದಿಲ್ಲ?
ಹ್ಮ್, ಆರಾಮಣ್ಣ. ನೀ ಆರಾಮಲ್ಲ?
ಹಾ ಆರಾಮದೇನಪ್ಪ. ನೀ ಯಾವಾಗ ಬರ್ತೀಯ ಅಂತೇಳಿ ದಾರಿ ಕಾಯ್ಕೋತ ಕೂತಿನಲ್ಲೋ ತಮ್ಮ.
ಅದಣ್ಣ, ನಾನು ಅದನ್ನ ನೆನೆಸ್ಬೇಕು ಬರಾಕತ್ತಿದ್ನಣ್ಣ.
ಇರ್ಲಿ, ಆರಾಮದಿಲ್ಲ?
ಹ್ಮ್, ಆರಾಮದಣ್ಣ. ನೀ ಆರಾಮದಿಲ್ಲ?
ಹಾ, ಜಲ್ದಿನ ಬಂದಿ ಭಾಳ ಚಲೋ ಮಾಡಿದಿಪ್ಪ. ಹೋಗ್ ಹೋಗ್, ಒಳಗ್ ಹೋಗು. ನಿಮ್ಮ ಮೈನಿ ಅದಾರ, ಒಳಗ್ ಹೋಗ್ ನಡಿ.
ಹಾ.
ಇವತ್ತ ನನ್ ಗಂಡ ಬರ್ತನಂತ ಹೇಳಿದಾರ. 6 ತಿಂಗಳಾತ. 6 ತಿಂಗಳ ನಂತರ ಇವತ್ತ ಬರಾತಾರ.
ಅನಿತಾ, ಅನಿತಾ.
ರೀ ಬಂದ್ರಿ?
ಹ್ಮ್, ಈಗ ಬಂದೆ.
ನನ್ ಕನಸು ನನಸು ಒಂದು ಅರ್ಥ ಆಗೋತ್ರಿ. ನೀವ್ ಬರಾನ ನಂಗ್ ಬಹಳ ಖುಷಿ ಆತ್ರಿ.
ಹೌದಾ? ವೈನಿ.
ಒಳಗದಾರ್ರಿ.
ವೈನಿ.
ಬಂದಿ?
ಹ್ಮ್, ಈಗ ಬಂದೆ.
ಆರಾಮಾತಲ್ಲ?
ಹ್ಮ್, ಆರಾಮ್. ನೀವು ಆರಾಮ?
ಹ್ಮ್, ನಾನು ಆರಾಮದೀನ. ಆಯ್ತಾಯ್ತು, ಯಾವಾಗ ಇನ್ನೇ ಬಂದೇನು?
ಹ್ಮ್, ಇದು ಬಂದೆ.
ನಿಮ್ಮ ಅಣ್ಣ ನೋಡೋಣ?
ಹ್ಮ್, ಭೇಟಿಗೆ ನಾನಾಗ ಭೇಟಿಯಾಗಿ ಬಂದಿನಿ.
ಹಾ ಆಯ್ತು. ಹ್ಮ್, ಆರಾಮ್ ತಂಗಿ.
ಆರಾಮದಿರ ನೀವೆಲ್ಲ?
ಒಳಗ್ ಕರ್ಕೊಂಡ್ ಹೋಗು, ಜಳಕ ಮಾಡ್ತಾರ, ರಾತ್ರಿ ಬಂದಾರ. ಅಡಿಗೆ ಮಾಡ್ತೀನ ಅಪ್ಪ?
ಹಾ, ಮಾಡು.
ಹಾ ಸರಿ.
ರೀ ನೀವ್ 6 ತಿಂಗಳ ಹೋಗಿರ್ಲ, ನನ್ಗ 6 ವರ್ಷ ಹೋದಂಗ ಆಗಿತ್ರಿ.
ಹೌದಂತ ನನ್ ಮ್ಯಾಗ ಬಾಳ ಪ್ರೀತಿ ಇದೀನಿ. ಅದಕ್ಕಾಗಿ ನಿನ್ಗೆ 6 ತಿಂಗಳ 6 ವರ್ಷ ಕಳ್ದಂಗ ಆಗೈತಿ. ಹೌದಾ, ನಾನು ಬ್ಯಾರೆ ಯಾವ್ದಾರ ನೌಕರಿ ಇತ್ತಂತೇಳಿ it care ಮಾಡ್ತಿದ್ದಿಲ್ಲ. ದೇಶಕ್ಕಾಗಿ ಸೇವೆ ನನಗೆ ಸಿಕ್ಕೈತೆ ಅಂತೇಳಿ ನಿನ್ ಬಿಟ್ಟು ಹೋಗಿನಿ.
ಹೌದ್ರಿ, ಮತ್ತ ಎಷ್ಟ್ ದಿನ ಕೊಟ್ಟಿದಾರ್ರಿ ರಜಾ?
8 ದಿನ ಕೊಟ್ಟಿದಾರೆ.
ಬರೇ 8 ದಿನ ಕೊಟ್ಟಿದಾರ್ರಿ?
ಹ್ಮ್, 8 ದಿನ ಕೊಟ್ಟಿದಾರೆ. ನೀನ್ ಬೇಜಾರಾಗಬೇಡ, ಮತ್ ಬರ್ತೀನಿ.
ಆಯ್ತ್ರಿ, ಡ್ರೆಸ್ ಚೇಂಜ್ ಮಾಡ್ರಿ, ನಾ ನಿಮ್ಗ ನೀರ್ ಕಾಸ್ತೇನ್ರಿ ಜಳಕಕ್ಕ.
ಸರಿ ಅಕ್ಮ.
ಎಲ್ಲಿ ಕೂತಾರ ಇವ್ರು? ಅನಿತಾ.
ಅಮ್ಮಗಳು ಯಾಕೆ ಹೋದ್ರತ್ತಾರ ಕೇಳ್ಕೊಂಡ್ ಬರ್ತೇನೆ. ಏನಾತ್ರಿ ಮಾಮಾರ?
ನೋಡ ಅನಿತಾ, ನಮ್ಮ ಮನೆಗೆ ಮಹಾಲಕ್ಷ್ಮಿ ಇದ್ದಂಗ. ನಮ್ಮ ಫ್ಯಾಮ್ಲಿ ಕೂಡ ಎಲ್ಲಾರು ಕೂಡ ಹೊಂದಾಣಿಕೆ ಆಗಿ ಈ ಮನಿ ಸಂಸ್ಕೃತಿ ಹೆಂಗೈತ್ಲ ಹಂಗ ನಡ್ಕೊಂಡಿ ಅಂದ್ರ ನನಗ ಎಲ್ಲದಕ್ಕಿಂತ ಹೆಚ್ಚ ದೊಡ್ಡ ಹೆಮ್ಮೆವ, ದೊಡ್ಡ ಹೆಮ್ಮೆ.
ದೊಡ್ಡ ಮಾತ್ರಿ ಮಾಮಾರಿ, ಈ ತರ ಎಲ್ಲಾ ಅನ್ನಕ್ ಹೋಗ್ಬ್ಯಾಡ್ರಿ. ಇದೆಲ್ಲಾ ನನ್ ಕರ್ತವ್ಯ ರೀ. ನನ್ ಕರ್ತವ್ಯ ಎಷ್ಟೈತ್ರಿ ನಾ ಅಷ್ಟ ಮಾಡಿದನ್ರಿ. ಅದು ಅಲ್ದರಿ ನಿಮ್ ಮನಿಗ್ ಸೊಸಿಯಾಗಿ ಬರಾಕ್ ನಾ ಪುಣ್ಯ ಮಾಡಿದನ್ರಿ. ಅಕ್ಕ ತಾಯಿ ಸ್ಥಾನ ಕೊಟ್ಟಿದಾಳ್ರಿ, ನೀವು ತಂದೆ ಸ್ಥಾನ ಕೊಟ್ಟಿರಿ. ಗಂಡ ಅಂದ್ರ ಜೀವಕ್ ಜೀವ ಹೆಚ್ಚ ಇಷ್ಟ ಪಡ್ತಾನ್ರಿ. ಇದ್ರಕಿತಿ ಹೆಚ್ಚ ನನಗ ಏನ್ ಬೇಕ್ ಹೇಳ್ರಿ ನೋನು.
ಆಯ್ತಳವ ಅನಿತಾ, ಅವ ಬಂದ ಭಾಳತ್ತಾಯ್ತು, ಹೋಗುವ.
ಆಯ್ತ್ರಿ ಮಾಮಾರಿ.